ವಿಜಯೇಂದ್ರ ಅವರ ನೇತೃತ್ವದಲ್ಲಿ ವಿಪಕ್ಷ ನಾಯಕರುಗಳು ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ರಾಮುಲು ಇರ್ಬೋದು, ಗೋವಿಂದ ಕಾರಜೋಳ ಇರ್ಬೋದು, ಸದಾನಂದ ಗೌಡರು, ಎಲ್ಲ ನಾಯಕರು ಸೇರಿ ರಾಜ್ಯದ ಉದ್ದಗಲಕ್ಕೆ ಎಲ್ಲರ ಪ್ರವಾಸ ಮಾಡಿದರೆ ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರಗಳು ಅತ್ಯಂತ ಯಶಸ್ವಿಯಾಗಿದೆ. ಸರ್ಕಾರಕ್ಕೆ ನಡುಕ ಉಂಟಾಗಿದೆ. ನಾವು ಸಹ ನಾಳೆ 3 ಹಂತದ ಯಶಸ್ವಿ ಮಾಡ್ತೀವಿ. ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಹಾಲಿ ಮಾಜಿಗಳು ಸೇರಿ ಕಾರ್ಪೊರೇಟ್ಗಳಿರ್ಬೋದು, ಶಾಸಕರು ಯಾರ್ಯಾರು, ನಾವೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಓಡಾಟ ಮಾಡಿ ಅತ್ಯಂತ ಯಶಸ್ವಿ ಆಗುತ್ತೆ. 3 ಹಂತ ದಾವಣಗೆರೆಯಿಂದ ಪ್ರಾರಂಭವಾಗಿ ಮತ್ತು 4ನೇ ಹಂತನೂ ಆಗುತ್ತೆ bengaluru ಭಾಗದಲ್ಲಿ. ರಾಜ್ಯದಲ್ಲಿ ಸರ್ಕಾರ ಟೇಕಪ್ ಆಗಿಲ್ಲ, ಸತ್ತೋಗಿದೆ, ರೋಗಗ್ರಸ್ತ ಸರ್ಕಾರ. ಈ ಸರ್ಕಾರಕ್ಕೆ ಚಾಟಿ ಏಟ್ ಕೊಡ್ತಕ್ಕಂಥ ಕೆಲಸವನ್ನು ನಾಳೆ ನಾವು ಬಾರಿಕೋಲ್ ಚಳವಳಿ ಮಾಡಬೇಕಾಗಿದೆ ಸರ್ಕಾರ ವಿರುದ್ಧ. ಮಹಿಳೆಯರು ಪರಕೆ ಸೇವೆ ಮಾಡಬೇಕಾಗಿದೆ ಸರ್ಕಾರ ವಿರುದ್ಧ. ಪರಕೆ ಸೇವೆಯನ್ನು ಮಾಡ್ತೀವಿ, ಬಾರಿಕೋಲ್ ಚಳವಳಿ ಮಾಡ್ತೀವಿ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇಳಿಸಬೇಕು, ಅಲ್ಲಿವರೆಗೆ ಹೋರಾಟ ನಿಲ್ಲಲ್ಲ. ಸರ್ಕಾರ ನಾವು ಸೂರ್ಯಚಂದ್ರ ಎಷ್ಟು ಸತ್ಯನೋ ರಾಜ್ಯದಲ್ಲಿ ಡಿಸೆಂಬರ್ನಲ್ಲಿ, ನವೆಂಬರ್ ಡಿಸೆಂಬರ್ನಲ್ಲಿ ಅಧಿಕಾರ ಹಂಚಿಕೆ ಆಗುತ್ತೆ, ಸರ್ಕಾರ ಪತನ ಆಗುತ್ತೆ. Siddaramaiah ನವರು ಇನ್ನೆಷ್ಟು ದಿವಸ ಅಧಿಕಾರದಾಗಿರ್ತೀರಿ? ಜನರ ಪರವಾಗಿ ಕೆಲಸ ಮಾಡಿರಿ. ನೀವು ಪರಿಶಿಷ್ಟ ಜಾತಿ ಪಂಗಡ 46,000 ಕೋಟಿ ಹಣ ರಿಸರ್ವ್ ಹಿಡಿದು ಯಾಕೆ ವಾಪಸ್ಸು ಇದು ಕೊಟ್ರಿ? ಯಾವ ಪಂಚ ಭರವಸೆಗಳು ಅಂತೇಳಿ ಅವಕ್ಕೂ ಕೊಟ್ಟಿಲ್ಲ, ಕೊಟ್ಟ ಭರವಸೆಗಳು ಯಶಸ್ವಿ ಆಗಿಲ್ಲ. ಹಾಗಾಗಿ ಸರ್ಕಾರ ವಿರುದ್ಧ ಜನಾನಂದರ ಹೋರಾಟ ಯಶಸ್ವಿಯಾಗುತ್ತೆ. ನಾವೆಲ್ಲ ಕಾರ್ಯಕರ್ತರ ಮುಖಂಡರು ಸಂಕಲ್ಪ ಮಾಡಿದ್ದೀವಿ, ಈ ಜನಾಕ್ರೋಶ ಯಾತ್ರೆ ಯಶಸ್ವಿ ಮಾಡ್ತೀವಿ ಮತ್ತು davanagere ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಅಧಿಕಾರಕ್ಕೆ ತರ್ತೀವಿ. ರಾಜ್ಯದಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದೇ ಬರುತ್ತೆ. ಮುಂಬರುವ ಲೋಕಲ್ ಬಾಡಿ ಸೆಲೆಕ್ಷನ್ ಚುನಾವಣೆಯಲ್ಲಿ ಗೆಲ್ತೀವಿ, ವಿಧಾನಸಭೆ ಚುನಾವಣೆಯಲ್ಲಿ ಗೆಲ್ತೀವಿ. ನೋಡಿ, ನಾಳೆ ಅಪೂರ್ವ ಹೋಟ್ಲಿಂದ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಾವೆಲ್ಲ ಅಪೂರ್ವ ಹೋಟ್ಲಿಂದ ಸ್ವಾಗತ ಮಾಡ್ಕೊಂಬರ್ತೀವಿ. ಅಲ್ಲಿಂದ ಈ ದೇಶದಲ್ಲಿ ಇವತ್ತು ಬಡವನಿಗೆ, ಮಹಿಳೆಯರಿಗೆ ಅಂದು ಅಣ್ಣ ಬಸವಣ್ಣವರು ಅವರ ಆಸ್ಥಾನದಲ್ಲಿ ಯಾವ ರೀತಿ ಮೀಸಲಾತಿಯನ್ನು ಕೊಟ್ಟಿದ್ರು, ಅದೇ ರೀತಿ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಪುಸ್ತಕವನ್ನು ಇಟ್ಕೊಂಡು ಸಂವಿಧಾನ ಬುಕ್ ಇಟ್ಕೊಂಡು ಓಡಾಡ್ತಾರೆ rahul gandhi. ಅಂಬೇಡ್ಕರ್ ಸೋಲ್ಸಿದ್ದು ನೀವು, ಅಂಬೇಡ್ಕರ್ನ ಸತ್ತ ಜಾಗ ಕೊಡಲಿಲ್ಲ, ಪಂಚತೀರ್ಥಗಳು ಮಾಡಿದ್ದ ನರೇಂದ್ರ ಮೋದಿ ಸರ್ಕಾರ. ಹಾಗಾಗಿ ಮಹಾನ್ ನಾಯಕ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ. ಇವತ್ತು ನಾವೇನಾದರೂ ಆಡಳಿತವನ್ನು ಮಾಡ್ತಾ ಇದ್ದಂದರೆ ಅವರ ಸಂವಿಧಾನದ ಅಡಿಯಲ್ಲಿ ದೇಶದಲ್ಲಿ ಉತ್ತಮವಾದ ಆಡಳಿತವನ್ನು ಮಾಡ್ತಾಯಿದ್ವಿ. ಮಹಾನ್ ನಾಯಕ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಜಯದೇವ ಸರ್ಕಲ್ವರೆಗೂ ಬಂದು ಸಭೆ ಸಭೆಯಲ್ಲಿ ಭಾಗವಹಿಸಿ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರು, ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಬರ್ತಾರೆ, ಆರ್ ಅಶೋಕ್ ಬರ್ತಾರೆ, ಛಲವಾದಿ ನಾರಾಯಣಸ್ವಾಮಿ ಬರ್ತಾರೆ, ಗೋವಿಂದ ಕಾರಜೋಳರು ಬರ್ತಾರೆ ಮತ್ತು ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು ಬರ್ತಾರೆ, ರಾಮುಲು ಬರ್ತಾರೆ, ಇನ್ನು ಹೇಳ್ತಿ ಛಲವಾದಿ ನಾರಾಯಣಸ್ವಾಮಿ ವಿಪಕ್ಷ ನಾಯಕರು, ಇನ್ನು ಆಕೆ ಅನೇಕ ಮುಖಂಡರುಗಳು ಬರ್ತಾಯಿದ್ದಾರೆ. ನಾವು ಕೈ ಮುಗಿದು, ಇದು ಸ್ವಯಂ ಪ್ರೇರಣೆಯಿಂದ ನೋಡಿ, ಜನ ತರದೇ ಬೇರೆ ಸೇರಿಸಿದೆ. ಇಲ್ಲಿ ಸ್ವಯಂ ಪ್ರೇರಿತವಾಗಿ ಜನ ನಿಮ್ಮ ನಿಮ್ಮ ಸ್ವಂತ ವಾಹನಗಳಲ್ಲಿ ನಿಮ್ಮ ನಿಮ್ಮ ಖರ್ಚಿನಿಂದ, ಇಲ್ಲಿ ಪೇಮೆಂಟ್, congress ಅಂದರೆ ಪೇಮೆಂಟ್ ಕಾರ್ಯಕ್ರಮಗಳು, ನಮ್ಮದು ಸ್ವಯಂ ಪ್ರೇರಿತವಾಗಿ ಬರಬೇಕಂತೇಳಿ ಈ ಯಶಸ್ವಿ ಮಾಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀವಿ.
ಸರ್, ಬೈಕ್ ರ್ಯಾಲಿ ಇರುತ್ತಾ ಅದು ಪಾದಯಾತ್ರೆ?
ಬೈಕ್ ರ್ಯಾಲಿ ಇಲ್ಲ
ಹಳ್ಳಿಗಳಿಂದ ಬೈಕ್ ರ್ಯಾಲಿ ಬಂದು
ಅಲ್ಲಲ್ಲ, ಈಗ ವಿಜೇಂದ್ರ ಅವರು ವೇದಿಕೆಗೆ ನಡ್ಕೊಂಡು ಬರ್ತಾರ, ಬೈಕಲ್ಲಿ ಬರ್ತಾರ, ಹೇಗೆ ಅಂತ?
ಬರ್ತಾರೆ, ಹಳ್ಳಿಗಳವರ ಬೈಕು ಕಾರ್ನಲ್ಲಿ ಬರ್ತಾರೆ. ಇಲ್ಲಿಂದ ಬಂದು ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಮುಖಂಡರು ಸಭೆಯಲ್ಲಿ ತೀರ್ಮಾನ ಆಗಿದೆ. ಅಶೋಕ ರೋಡ್ ಇದೆಯಲ್ಲ, ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಅಶೋಕ ರೋಡು, ಗಾಂಧಿ ಸರ್ಕಲ್ಲು, ಅಲ್ಲಿಂದ ಆರ್ ಚೌಟಿ ಸರ್ಕಲ್ಲು ಮತ್ತು ಮಹಾನಗರ ಪಾಲಿಕೆ ಅಲ್ಲಿವರೆಗೂ ಪಾದಯಾತ್ರೆ ಮುಖಾಂತರ ತೆರಳಿ ನೆಕ್ಸ್ಟ್ ಹಾವೇರಿಗೆ ಹೋಗ್ತಾರೆ.
ಎಲ್ಲಿ ಇದು ಗಾಂಧಿ ಸರ್ಕಲಿಂದ ಪಾದಯಾತ್ರೆ
ಇಲ್ಲಿಂದಲೇ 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 ಪಾದಯಾತ್ರೆ.
ಇಲ್ಲಿಂದನೇ.
ವೇದಿಕೆ ಕರ್ಕೊಂಡು ಮುಗಿಸ್ಕೊಂಡು ಹೋಗ್ತಾರಾ ಸರ್?
ಹೌದು.
ಮುಗಿಸ್ಕ
ಫಸ್ಟು ಸಭಾ ಕಾರ್ಯಕ್ರಮದ ಅಂದರೆ ಜನಾಕ್ರೋಶ, ಸರ್ಕಾರ ವಿರುದ್ಧ ಪ್ರತಿಭಟನಾ ಸಭೆ ಇದು. Thank you.
ಎಷ್ಟು ಜನ ಸೇರ್ಬೋದು ಸರ್?
ನಮ್ಮ ನಿರೀಕ್ಷೆ 15,000ಕ್ಕೆ ಹೆಚ್ಚಿದೆ, ನಮಗೆ ವಿಶ್ವಾಸ ಇದೆ. 15,000ಕ್ಕೆ ಹೆಚ್ಚು ಜನ ಬರ್ತಾರಂತ ಕಾರ್ಯಕರ್ತರು ಮುಖಂಡರು ಸ್ವಯಂ ಪ್ರೇರಿತವಾಗಿ, ಪೇಮೆಂಟ್ ಅಲ್ಲ, ಬೈಕುಗಳಲ್ಲಿ ವಾಹನಗಳಲ್ಲಿ ತಮ್ಮ ತಮ್ಮ ವಾಹನಗಳಲ್ಲಿ ಅವರ ಸ್ವಂತ ಖರ್ಚಿಂದ ಬರ್ತಾರೆ.
ಓಕೆ.
ಹಾಂ.